So ಈ ವಿಡಿಯೋ ಬೇಕಾದ್ರೆ ನೀವು ನೋಡ್ಬೋದು, ಫಂಡಮೆಂಟಲ್ಸ್ ಅವ್ರದ್ದು. I will gonna skip this. So ಹೇಳಿದ್ದಾರೆ free play, this is Laurel the adventure, move her around and get as much treasures as you can. Drag blocks into the workspace and try to figure out how to get treasure. Get at least one item to pass this level. Okay, let's do this. ಇದು ಹೇಳಿದ್ದಾರೆ ಅಂದರೆ ಇದೊಂದು ಲಾರೆಲ್ ಅದೊಂದು ಅಡ್ವೆಂಚರರ್ ಅಂತಲೇ ಹೇಳ್ಬೋದು. ಅವಳನ್ನ ಆ ಟ್ರೆಷರ್ಗೆ ಮೂವ್ ಮಾಡಬೇಕಂತೆ, ಆ ಬ್ಲಾಕ್ಸ್ನೆಲ್ಲ ಇವಳು ಡ್ರ್ಯಾಗ್ ಮಾಡ್ಕೋತಾಳಂತೆ, so that she can get points. ಆ ಟ್ರೆಷರ್ ಅವಳಿಗೆ ಸಿಗಲಿ ಅಂತ. ಇವಳು ಹೆಸರು ಲಾರೆಲ್. ಇಲ್ಲಿ ಅಡ್ವೆಂಚರ್ ಮಾಡಬೇಕಂತೆ, ಅವಳು ಟ್ರೆಷರ್ನೆಲ್ಲ ತೊಗೋಬೇಕಂತೆ, ಈ ಸಂಪತ್ತನ್ನು ತಗೋಬೇಕು ಅಂತ ಹೇಳಿದ್ದಾರೆ. ಸೊ ಆ ಸಂಪತ್ತನ್ನು ತಗೊಳಕ್ಕೆ ನೀವು ಹೆಲ್ಪ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಅವಳಿಗೆ ಹೆಲ್ಪ್ ಮಾಡೋಕ್ಕೆ ನಾವು ಯಾವತ್ತೂ ಸಿದ್ಧರಾಗಿದ್ದೀವಿ. Okay, let's help. ಏನು ಮಾಡೋಣ ನಾವು? ಇವಳಿಗೆ ಹೆಲ್ಪ್ ಮಾಡೋಣ. ಸೊ ಇವಾಗ ಈಸ್ಟ್ ಕಡೆ ನಾವು ಮೂವ್ ಆಗಬೇಕು. ಸೊ ಏನು ಮಾಡೋಣ? ಈಸ್ಟ್ ಕಡೆ ಮೂವ್ ಆಗೋಣ, ಮತ್ತು ಈಸ್ಟ್ ಕಡೆ ಮೂವ್ ಆಗಿ ಇದನ್ನು ತಗೋಬೇಕು, ಈ ಟ್ರೆಷರ್ನ ತಗೋಬೇಕಲ್ವಾ. ಸೊ ನಾವೇನು ಮಾಡೋಣ, ಇದನ್ನು ಲೂಪಲ್ಲಿ ಹಾಕೋಣ. ಎಲ್ಲಿ ಹಾಕೋಣ? ಲೂಪಲ್ಲಿ. ಸೊ ಇಲ್ಲಿ ತಗೊಬಂದು, ಸೊ ಇದನ್ನು ತಗೊಂಬಂದು ಇದ್ರೊಳಗೆ ಹಾಕೋಣ. ಯಾಕೆಂದರೆ ಇಲ್ಲಿ ಎಷ್ಟು ಸಲ ನಮಗೆ 3 ಟೈಮ್ಸ್ ಬೇಕು. 1 2 3. ಸೊ 3 ಟೈಮ್ಸ್ ಮಾಡೋಣ. ಈಸ್ಟ್ ಹೋಗುತ್ತೆ, ಈಸ್ಟ್ ಹೋಗುತ್ತೆ, ಕಲೆಕ್ಟ್ ಮಾಡುತ್ತೆ, ಈಸ್ಟ್ ಹೋಗುತ್ತೆ, ಈಸ್ಟ್ ಹೋಗುತ್ತೆ, ಕಲೆಕ್ಟ್ ಮಾಡುತ್ತೆ, ಈಸ್ಟ್ ಹೋಗುತ್ತೆ, ಈಸ್ಟ್ ಹೋಗುತ್ತೆ, ಕಲೆಕ್ಟ್ ಮಾಡುತ್ತೆ. So let's run. So congratulations. Next ಹೇಳಿದೆ get all 3 piles, move Laurel to each piece of treasure, then use get block ಅಂತ ಹೇಳಿದ್ದಾರೆ. ಅಂದರೆ ಎಲ್ಲ ಸೊ ಈಸ್ಟ್ ಹಾಕಿ ಮತ್ತು ರಿಪೀಟ್ 3 ಟೈಮ್ಸ್ ಯೂಸ್ ಮಾಡಿ, ಮತ್ತು ಈಸ್ಟ್ ಮತ್ತು ಗೆಟ್ ಬ್ಲಾಕ್. ಅರ್ಥ ಆಯ್ತಾ? ಈಸ್ಟ್ ಮೂವ್ ಆಗುತ್ತೆ, east get, east get, east get. So let's run. ನೋಡಿ, So let's continue. So ಇದು ಬಂದ್ಬಿಟ್ಟು ರಿಪೀಟ್ ಲೂಪ್ಸ್ ಅಂತಾನೆ, ಅದೇ ಲೂಪ್ಸ್ ಬಗ್ಗೆನೇ ಹೇಳಿದ್ದಾರೆ. ಏನಕ್ಕೆ ಇದನ್ನು ಯೂಸ್ ಮಾಡಬೇಕು ಅಂದರೆ ಶಾರ್ಟರ್ ಕೋಡ್, ಪದೇ ಪದೇ ಕೋಡ್ ಬರೆಯೋಕ್ಕಿಂತ ರಿಪೀಟ್ ಲೂಪ್ನ ಯೂಸ್ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ ಅಂತ ಹೇಳಿದ್ದಾರೆ ಅಷ್ಟೇ ನಮಗೆ. So next you can see that video also. How can Laurel get all 5 piles of treasure using only one east block? ಅಂದರೆ ಒಂದೇ ಒಂದು ಈಸ್ಟ್ ಬ್ಲಾಕಿಂದ ಹೇಗೆ ಇದನ್ನು ತೊಗೊಬೋದು, ಎಲ್ಲ ಟ್ರೆಷರ್ನು ಲಾರಲ್ ತೊಗೋಬೋದು. ಸೊ ರಿಪೀಟ್ ಬ್ಲಾಕ್ ಅಫ್ಕೋರ್ಸ್ ನಿಮಗೆ ಗೊತ್ತಿರೋ ಅಂಥದ್ದೇ ಇದು. ಓ ಸಾರಿ, ನಾನೇನು ಮಿಸ್ಟೇಕ್ ಮಾಡಿದೆ ಹೇಳಿ? ನಾನು ಗೆಟ್ನ ಯೂಸ್ ಮಾಡಲಿಲ್ಲ. ಸೊ ಇವಾಗ ತೊಗೊಳತ್ತೆ, ಇಲ್ಲ ಅಂದರೆ ಅದೇನು ತೊಗೊಳೋದೇ ಇಲ್ಲ ಪೈಲ್ಸ್ ಟ್ರೆಷರ್ನ. ಸೊ ಇಲ್ಲಿ ಏನು ಹೇಳಿದ್ದಾರೆ, ಇಲ್ಲಿ 4 ಸಲ ಹೋಗುತ್ತೆ ಇಲ್ಲಿಗೆ. So then you will get this. ಅದಾದಮೇಲೆ ನೀವು south, then you will get this. ಈಗ ರನ್ ಮಾಡಿ ನೋಡಿ. ಸೊ ಈ ಕ್ವೆಶನ್ ಏನು ಹೇಳಿದರೆ, use what you have learn to get all these treasures ಅಂತ. ಸೊ ನಾನು ಹೀಗೆ ಸಾಲ್ವ್ ಮಾಡಿದ್ದೀನಿ, ಎಲ್ಲದನ್ನು ರಿಪೀಟ್ನ ಯೂಸ್ ಮಾಡ್ಕೊಂಡು 4 ಟೈಮ್ಸ್ ಇಲ್ಲಿಗೆ ಹೋಗುತ್ತೆ, ಅದಾದಮೇಲೆ south. So you'll get whatever you want. So next continue. Add blocks to this code to get all of the treasure ಅಂತ ಹೇಳಿದ್ದಾರೆ. ಸೊ ರಿಪೀಟ್ ಯೂಸ್ ಮಾಡಿದ್ದಾರೆ 4 ಸಲ, ಓಕೆ. ವೆಸ್ಟಿಗೆ ಹೋಗುತ್ತೆ, ಯುಲ್ ಗೆಟ್ it. ಅದಾದಮೇಲೆ ಸೌತಿಗೆ ಹೋಗುತ್ತೆ, ಗೆಟ್ it. But ಏನು ನಾವೊಂದು ಬ್ಲಾಕ್ ಆ್ಯಡ್ ಮಾಡೋದು ಮರ್ತಿದ್ದೀವಿ, I mean south, you'll get it. ಎಷ್ಟೆಲ್ಲ that 3 times ಅಷ್ಟೇ. So you run and see. So next, what should you add to this code to get all of this treasure? ಏನು ಆ್ಯಡ್ ಮಾಡಬೇಕು ಈ ಕೋಡ್ಗೆ? ಸೊ ಎಲ್ಲ ಟ್ರೆಷರ್ ನಿಮಗೆ ಸಿಕ್ಕಂಗೆ ಆಗಲಿ ಅನ್ನೋದಕ್ಕೆ. ಸೊ 4 ವೆಸ್ಟ್ ಕಡೆ ಹೋಗ್ತಿದೆ, ಸಿಗತ್ತೆ. ಅದಾದಮೇಲೆ ಸೌತು 3 ಸಲ ಹೋಗ್ತಿದೆ, ಸಿಗತ್ತೆ. ಅದಾದಮೇಲೆ ಮತ್ತೆ ನೀವು ರಿಪೀಟ್ ಬ್ಲಾಕ್ನ ಯೂಸ್ ಮಾಡಬೇಕು. ಎಷ್ಟು ಸಲ ನೀವು ಯೂಸ್ ಮಾಡಬೇಕಾಗಿರೋದು 5 ಟೈಮ್ಸ್, because 2 2 4 5 ಆಯಿತಾ. ಅದಾದಮೇಲೆ ಈಸ್ಟ್ನ ತೊಗೋಬೇಕು, ಅದಾದಮೇಲೆ you'll get this. So ನಾವು you run.
So next, write code to get all of this treasure ಅಂತ ಹೇಳಿದ್ದಾರೆ. ಸೊ ರಿಪೀಟ್ ಬ್ಲಾಕ್ನ ಖಂಡಿತವಾಗ್ಲೂ ಯೂಸೇ ಮಾಡ್ತೀನಿ ನಾನು. ಸೊ ಎಷ್ಟು ಸಲ 4 ಟೈಮ್ಸ್ ಯೂಸ್ ಮಾಡ್ತೀನಿ ನಾನು, ಅದು ಯಾವ ಕಡೆ? ಈಸ್ಟ್ ಕಡೆ. ಸೊ ನೆಕ್ಸ್ಟ್ ರಿಪೀಟ್ ಬ್ಲಾಕ್ ಎಸ್ ಕಡೆ 3 ಟೈಮ್ಸ್ ನಾರ್ತಿಗೆ. Then repeat block ಎಷ್ಟು 3 ಟೈಮ್ಸೇ ಯೂಸ್ ಮಾಡ್ತೀನಿ ನಾನು, ಯಾವ ಕಡೆ? ವೆಸ್ಟ್ ಕಡೆ. ಆಯಿತಾ? ರನ್ ಮಾಡಿ ನೋಡಿ. ಸೊ ಮೇಜರ್ ಲೂಪ್ ಹೇಳಿ ನಾನು ಏನು ಮಾಡಿದ್ದು, ಪದೇ ಪದೇ ನಾನು ಮಿಸ್ ಮಾಡ್ತಾ ಇದ್ದೀನಿ ಗೆಟ್. ಸೊ ಇದನ್ನು ತಗೋಬೇಕು, ಆಯಿತಾ? ಈಗ ರನ್ ಮಾಡಿ ನೋಡಿ. ಸೊ ನೆಕ್ಸ್ಟ್ ಮತ್ತೆ challenge puzzle. Of course challenge ಓದೋದೇ ಬೇಡ, we are always ready. So ಇಲ್ಲಿ ಬಂದ್ಬಿಟ್ಟು the treasure goes all way up the stairs, write the code to help Laurel to get it all. Laurel ಮೇಡಮ್ಗೆ help ಮಾಡಬೇಕಂತ ಎಲ್ಲ ಟ್ರೆಷರ್ನ ತೆಕ್ಕೊಳ್ಳೋಕೆ. ಹೋಗ್ಲ ಮೇಡಮ್, ಖಂಡಿತವಾಗ್ಲೂ ನಾವು ಹೆಲ್ಪ್ ಮಾಡ್ತೀವಿ ನಿಮಗೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವೊಂದು ಪ್ಯಾಟ್ರನ್ ರಿಪೀಟ್ ಆಗಿದೆ ಅಂತ ಅಲ್ವಾ? ಸೊ ಇಲ್ಲಿ ಏನು ಉಲ್ಟಾ 7 7 7. ನಿಮ್ಗೇನು ಅನ್ಸುತ್ತೆ? ನಾರ್ಮಲ್ ಕೋಡ್ನ ಬರೆದು ನೋಡೋಣ. ತುಂಬ ಕನ್ಫ್ಯೂಸಿಂಗ್ ಅನ್ಸುತ್ತೆ, ನಾರ್ಮಲ್ ಕೋಡ್ ಬರೆಯೋಣ. ಈಸ್ಟ್ ಹೋಗಬೇಕು, ಒಂದು ಗೆಟ್ ತೊಗೋಬೇಕು, ಮತ್ತೆ ಇನ್ನೊಂದು ಸಲ ಈಸ್ಟ್ ಹೋಗಬೇಕು, ಒಂದು ಗೆಟ್ ತೊಗೋಬೇಕು, ಮತ್ತು ನಾರ್ತ್ ಹೋಗಬೇಕು, ಮತ್ತು ಗೆಟ್ ತೊಗೋಬೇಕು ಅಲ್ವಾ? ಮತ್ತು ನಾರ್ತ್ ಹೋಗಬೇಕು, ಮತ್ತು ಗೆಟ್ ತೊಗೋಬೇಕು. ಇದೇನಾಗಿದೆ? ರಿಪೀಟ್ ಆಗ್ತಾ ಇದೆ. ಈಸ್ಟ್ ಹೋಗಬೇಕು, ಈಸ್ಟ್ ಹೋಗಬೇಕು, ಎರಡು ತೊಗೊಳುತ್ತೆ, ನಾರ್ತ್ ಹೋಗ್ಬೇಕು, ನಾರ್ತ್ ಹೋಗಿ, ಮತ್ತೆ ಈಸ್ಟ್ ಹೋಗಬೇಕು, ಮತ್ತೆ ನಾರ್ತ್, ಈಸ್ಟ್, ನಾರ್ತ್. ಸೊ ನಾವೇನು ಮಾಡೋಣ? ರಿಪೀಟ್ ಬ್ಲಾಕ್ನ ಯೂಸ್ ಮಾಡೋಣ. ಸೊ ಒಂದು ಈಸ್ಟ್ ಬ್ಲಾಕ್ ತೊಗೊಂಡು ಇದನ್ನು ಎಷ್ಟು ಸಲ ಗೆಟ್ ಬ್ಲಾಕ್, ಯಾವುದೊಂದು ಮರೆತರೂ ಇದನ್ನು ಮರಿಬಾರ್ದು. ಸೊ ಎರಡು ಸಲ, ಎರಡು ಸಲ ಈಸ್ಟ್ ಹೋಗುತ್ತೆ, ತಗೊಳುತ್ತೆ. ಮತ್ತು ಇನ್ನೊಂದು ಸಲ ರಿಪೀಟ್ ಬ್ಲಾಕ್, ಇದು ಎಷ್ಟು ಸಲ? ಎರಡು ಸಲ. ಇದೇನು ನಾರ್ತ್ ಹೋಗುತ್ತೆ, ಗೆಟ್ ತಗೊಳುತ್ತೆ. ಇದಿಷ್ಟು ಕೆಲಸನೇ ಮಾಡ್ತಾ ಇರೋದು. ಬಟ್ ನಮಗೆ ಎಷ್ಟು ಸಲ 7 ಈ ಥರ ತಗೋಬೇಕು. ಸೊ 1 2 3 3 ಸಲ. ಸೊ ದೊಡ್ಡ ಬ್ಲಾಕ್, ಇದೆರಡಕ್ಕೂ ಕವರ್ ಆಗುವಂಥ ಬ್ಲಾಕ್. ಸೊ 3 ಟೈಮ್ಸ್. ಸೊ ಇದಿಷ್ಟನ್ನು ಡಿಲೀಟ್ ಮಾಡೋಣ, ಇದಿಷ್ಟನ್ನು ಆ್ಯಡ್ ಮಾಡೋಣ. ಈಗ ರನ್ ಮಾಡಿ ನೋಡಿ, you'll get a very good answer.
So 8 blocks ಆಯಿತು. You collected all 12 items. So click on finish. Yes, you can continue. Help Laurel get all the treasures along this path. Okay, ನಾವೇನು ಮಾಡೋಣ, ವೆಸ್ಟ್ ಹೋಗಬೇಕು, ಡೌನ್, ಅಗೇನ್ ವೆಸ್ಟ್. ಸೊ ನಾವೇನು ಮಾಡೋಣ, will use east, east, again down. Repeat block use ಮಾಡೋಣ ನಾವು. ಎಷ್ಟು ಸಲ ರಿಪೀಟ್ ಆಗಬೇಕು? 5 ಟೈಮ್ಸ್. ಇದು ಬೇಕಾದ್ರೆ ಕೌಂಟ್ ಮಾಡ್ಕೊಳ್ಳಿ. ಸೌತ್ ಹೋಗಬೇಕು, ಅದಾದಮೇಲೆ ಮತ್ತೆ east. So you can run. Again ನಾನು ತಪ್ಪು ಮಾಡಿದ್ದೀನಿ. The most important thing I've left. ಒಂದೇ ಈಸ್ಟ್ ಸಾಕಿಲ್ಲಿ. ಗೆಟ್ ಅನ್ನೋದನ್ನು ತಪ್ಕೊಳ್ಬೇಕು. ಗೈಸ್, ಆ್ಯಕ್ಚುಲಿ ನಾನು ಬೇಕು ಬೇಕು ಅಂತಲೇ ಬಿಡ್ತಾ ಇದ್ದೀನಿ, ಬಟ್ ನೀವು ಯಾರೂ ಹೇಳ್ತಾ ಇಲ್ಲ. ಇದನ್ನು ನಾನು ಹೇಳ್ದಂಗೆ ಡೂಪ್ಲಿಕೇಟ್ ಮಾಡ್ಕೋಬೋದು, ಬಟ್ it is 2 ಟೈಮ್ಸ್ಗೆ right click ಮಾಡಿಕೊಂಡು you can duplicate it, ಆಯಿತಾ? ಸೊ ಇದನ್ನು ಹೋಗಾಡ್ಸೋಣ. ಸೊ ಇದನ್ನು ಯೂಸ್ ಮಾಡ್ಕೊಳ್ಳೋಣ. So you will get it. See, help Laurel get all of the treasures from this cave ಅಂತ ಹೇಳಿದ್ದಾರೆ. Okay, let's help them. ನಾನಂತೂ ರಿಪೀಟ್ ಲೂಪನ್ನು ಬಿಟ್ಟು ಬೇರೆ ಯಾವುದನ್ನು ಯೂಸ್ ಮಾಡಲ್ಲ, because very easy, ನನಗೆ ವೆರಿ ಈಸಿ ಆಗಿರೋ ಅಂಥ ಕೆಲಸ. ಸೊ ವೆಸ್ಟ್, ಅದ್ರ ಜೊತೆಗೆ ಇದನ್ನು ತೊಗೋಬೇಕು. ಈ ಬ್ಲಾಕ್ ನಂಗೆ ತುಂಬ ಹಿಂಸೆ ಕೊಟ್ಟಿದೆ, ನನಗೆ ಮಾಡುತ್ತೇ ಹೋಗುತ್ತೆ ಅದನ್ನು ಯೂಸ್ ಮಾಡೋದಕ್ಕೆ. ಅದಾದಮೇಲೆ ನಾವು 5 ಸಲ ಸೌತ್, ದೇವರನ್ನ ಮರಿಬಾರ್ದು. ಸೊ ನೆಕ್ಸ್ಟ್ ನಾವು 2 ಸಲ ಈಸ್ಟ್ ಬ್ಲಾಕ್ನ ಯೂಸ್ ಮಾಡಿ ಒಂದು ಗೆಟ್ ಬ್ಲಾಕ್. ಸೊ ಈಗ ರನ್ ಮಾಡೋಣ. ಗೈಸ್, ನಿಮಗೆ ಇನ್ನೂ ಏನಾದರೂ ವೆರೈಟಿ ಟೈಪಲ್ಲಿ ಇದನ್ನು ಸಾಲ್ವ್ ಮಾಡೋಕ್ಕೆ ಬರುತ್ತೆ ಅಂದರೆ you can, ನನಗೆ ಹೇಗೆ ಸಾಲ್ವ್ ಮಾಡೋಕ್ಕೆ ಬರುತ್ತೆ ಆ ಥರ ಹೇಳ್ಕೊಟ್ಟಿದ್ದೀನಿ. So these are the solutions ಅಂತಲೇ ಹೇಳ್ಬೋದು ನನ್ನ ಒಂದು ಇದಕ್ಕೆ, ನನ್ನ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಈ ಥರ solutions you can get. Eureka, get as much treasure as you can. You do not have to get all.
ಯುರೇಕಾಗೆ ಹೇಳ್ತಾ ಇದೆ ಎಷ್ಟು ಟ್ರೆಷರ್ ಆಗುತ್ತೋ ಅಷ್ಟನ್ನು ತಗೊಬಿಡು, ಎಲ್ಲ ತಗೋಬೇಕು ಅಂತ ಏನು ಮ್ಯಾಂಡೇಟರಿ ಇಲ್ಲ ಅಂತ. ಸೊ ಇಲ್ಲಿ ಕೋಡ್ ರಿಸ್ಟ್ರಿಕ್ಷನ್ ಇಲ್ಲ. ಸೊ ನಾವೇನು ಮಾಡೋಣ, ಯುರೇಕಾಗೆ ಎಲ್ಲ ಟ್ರೆಷರ್ನು ತೆಕ್ಕೊಡೋಣ. ಸೊ ಒಂದನ್ನು ಉಳ್ಸೋದು ಬೇಡ, ಸಿಕ್ಕಿದೆ ಎಲ್ಲನೂ ದೋಚ್ಕೊಳ್ಳೋಣ ಇವಾಗ ಬನ್ನಿ. ಸೊ ನಾನು ರಿಪೀಟ್ ಬ್ಲಾಕ್ 101% ಯೂಸ್ ಮಾಡ್ತೀನಿ. ನಾನು ಯಾವ ಥರ ಪ್ಯಾಟ್ರನ್ ಯೂಸ್ ಮಾಡಿರೋದು ಅಂದರೆ ಮೂವ್ ಡೌನ್ ಮೂವ್ ಡೌನ್, ಒಂದು ಸರ್ಕಲ್ ಲೂಪ್ ಒಳಗೆ, ಆಯಿತಾ. ಸೊ ಫಸ್ಟ್ ನಾನು 5 ಯೂಸ್ ಮಾಡ್ತೀನಿ. ಸೊ ಇಲ್ಲಿ ರಿಸ್ಟ್ರಿಕ್ಷನ್ ಇಲ್ಲದೆ ಇರೋ ಕಾರಣಕ್ಕೆ ನಾವು ಎಷ್ಟು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಸೊ ನೀವು ಎಷ್ಟು ತಗೋತೀರೋ ಅಷ್ಟು ಪಾಯಿಂಟ್ಸ್ ನಿಮಗೆ, ಆಯಿತಾ. ಸೊ 5 ಟೈಮ್ಸ್ ತೊಗೋತೀನಿ ನಾನು. 5 ಟೈಮ್ಸ್ ವೆಸ್ಟ್ ಹೋಗ್ಬಿಟ್ಟು you will get this. ಅದಾದಮೇಲೆ ಮತ್ತೆ ಲೂಪ್, ಮತ್ತೆ ನಾನು 5 ಟೈಮ್ಸ್ ತೊಗೋತೀನಿ. ಸೌತ್ ಗೆಟ್, ಮತ್ತು ನಾನು ರಿಪೀಟ್ ಬ್ಲಾಕ್ ತೊಗೋತೀನಿ. ಇಲ್ಲಿ 4 ಟೈಮ್ಸ್ ತೊಗೋತೀನಿ. ಬರ್ತಾ ಬರ್ತಾ ಅದು ಚಿಕ್ಕದಾಗ್ತಾ ಹೋಗುತ್ತೆ ಹೊರತು. ಈಸ್ಟ್ ತೊಗೋತೀನಿ. ಸೊ ಗೆಟ್, ಮತ್ತು ರಿಪೀಟ್ ಬ್ಲಾಕ್ ತೊಗೋತೀನಿ. ನಾರ್ತ್ ಹೋಗುತ್ತೆ ಇದು ಇವಾಗ. ಸೊ ಎಷ್ಟು ಬ್ಲಾಕ್ಸ್ ನಾನು ತೊಗೊಬೇಕಾಗಿರೋದು 5 ಬ್ಲಾಕ್ಸ್, 5 4 4 ಬ್ಲಾಕ್ಸ್. ಯಾಕೆಂದರೆ 2 2 ಆಲ್ರೆಡಿ ಇಲ್ಲಿಂದ ತೊಗೊಂಡು ಬಂದಿರ್ತೀವಲ್ಲ. ಬೇಕಂದರೆ ಸ್ಟೆಪ್ ಮಾಡಿ ಹೇಳ್ಕೊಡ್ತೀನಿ. ಸೊ ನೆಕ್ಸ್ಟ್ ನಾವೇನು ಮಾಡೋಣ, ನಾರ್ತ್ ತೊಗೊಂಡು ಸೊ ಇಲ್ಲಿ ತನಕ ತೋರಿಸ್ತೀನಿ ನೋಡಿ ಸ್ಟೆಪ್ ಬಟನ್ ಒತ್ತಿ. ಸೊ ಇಲ್ಲಿ ತನಕ ಆದಮೇಲೆ ನೆಕ್ಸ್ಟ್ ನಾವು 3 ಬ್ಲಾಕ್ಸ್ ಈ ಕಡೆ, ಅಂದರೆ ರಿಪೀಟ್ 3, ಅದಾದಮೇಲೆ ಈ ಕಡೆ ನಮಗೆ ವೆಸ್ಟ್ ಕಡೆ ಹೋಗಬೇಕು. So will have west, let's closes, ಹಿಂಸೆ ಕೊಡ್ತಾ ಇದೆ ಅದು. ಸೊ ಗೆಟ್, ಮತ್ತು ನಮಗೆ ರಿಪೀಟ್ ಬ್ಲಾಕ್ ಎಷ್ಟು ಸಲ, ಮತ್ತು 3 ಸಲ. ಸೊ ಇಲ್ಲಿ 3 ಸಲ ಹಾಕೋಣ. ಮತ್ತು ಏನಾಗುತ್ತೆ, ನಮಗೆ ಸೌತ್ ಬರಬೇಕಾಗುತ್ತೆ ನಾವು. So south, then will get it, ಮತ್ತು ರಿಪೀಟ್ ಯೂಸ್ ಮಾಡೋಣ. ಸೊ ರಿಪೀಟ್ ಎಷ್ಟು ಸಲ, 2 ಸಲ. ಯಾವುದು ಈ ಕಡೆ ಸೈಡ್ ಹೋಗ್ತೀವಿ, ಈಸ್ಟ್. ಮತ್ತು ರಿಪೀಟ್ ಯೂಸ್ ಮಾಡೋಣ, ಮತ್ತು 2 ಸಲ, ಆಯಿತಾ. ನಾರ್ತ್.
ಮತ್ತು ಗೆಟ್ ಆಯಿತಾ. ನೆಕ್ಸ್ಟ್ ವೆಸ್ಟ್ ಒಂದೇ ಸಲ. ಸೊ ನಮಗೆ ಬೇಕಾಗಲ್ಲ ಇದು, ಬೇಕಾದ್ರೆ ಸ್ಟೆಪ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಇದಾದಮೇಲೆ ಮತ್ತೆ ಸೊ ಇದಾದಮೇಲೆ ವೆಸ್ಟ್, ಇದಾದಮೇಲೆ ಗೆಟ್, ಮತ್ತು ಡೌನ್ ಟು. ಸೊ ಇಲ್ಲಿ ಡೌನ್ ಮತ್ತೆ ಏನು ಸೌತ್ ಗೆಟ್. ಸೊ ಈಗ ರನ್ ಮಾಡಿ ನೋಡಿ, will get it. So ಎಲ್ಲ ಬ್ಲಾಕ್ನು ತೊಗೊಂಡಿದ್ವಿ, ಬಟ್ 28 ಲೈನ್ಸ್, ಬಟ್ ಅಷ್ಟೊಂದು ಇತ್ತು because there was no pattern repeated.